ನಮಸ್ಕಾರ ಸ್ನೇಹಿತರೆ, ನೋಡಿ ಈಗ ಮೇ ಹತ್ತನೇ ತಾರೀಕು ನಮ್ಮ ತೋಟದ ಈ ಇಂದಿನ ಪರಿಸ್ಥಿತಿ, ಅಂದರೆ ಈಗಿನ ಪರಿಸ್ಥಿತಿ. ಬೇಸಿಗೆ ಇರೋದ್ರಿಂದ ನಾನು ಕಳೆ ಹೊಡೆದಿರಲಿಲ್ಲ, ಅಂದರೆ ಹುಲ್ಲನ್ನ ಹೊಡೆದಿರಲಿಲ್ಲ. ಗಿಡಗಳೆಲ್ಲ ತಂಪಾಗಿರಲಿ ಅಂದ್ಬಿಟ್ಟು ಹಾಗೆ ಬಿಟ್ಟಿದೆ. ನೋಡಿ ಎಷ್ಟು ಹುಲ್ಲಿದೆ ಅಂದರೆ ನೋಡಿ ನಿಮ್ಗೆ ಕಾಣಿಸ್ಬೋದು, ಫುಲ್ಲು ಹುಲ್ಲಿದೆ ಇಲ್ಲಿ. ನಮ್ಮ ಭೂಮಿನೇ ಕಾಣಿಸ್ತಾ ಇಲ್ಲ. ಇದು ವಿಡಿಯೋ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ಒಂದು ಸಾವಯವ ಕೃಷಿ ಇದು ಅಂದರೆ ಜೀರೋ ಕಲ್ಟಿವೇಷನಲ್ಲಿ ಎಷ್ಟು ಉಪಯೋಗ ಇರುತ್ತೆ, ಆಮೇಲೆ ಸಾವಯವ ಕೃಷಿಯಲ್ಲಿ ಎಷ್ಟು ನಮಗೆ ಉಳಿತಾಯ ಆಗುತ್ತೆ ಅನ್ನೋದಕ್ಕೊಂದು ಉದಾಹರಣೆ. ನೋಡಿ ಇಲ್ಲೊಂದು ನಿಂಬೆ ಗಿಡ ಇದೆ. ಇದು ಇದು ಬಾಲಾಜಿ ತಳಿ. ಆ್ಯಕ್ಚುಲಿ ನಮ್ಮ ಮೈಸೂರು ಸೈಡ್ಗೆ ನಿಂಬೆಹಣ್ಣು ಬರೋದಿಲ್ಲ ಅಂತ ಹೇಳ್ತಾರೆ. ನಂದು ಉಳುಮೆ ಇಲ್ಲ, ಯಾವುದೇ ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ತಾ ಇಲ್ಲ. ಆದ್ರೂ ನಾವು ಭೂಮಿಗೆ ಡಿಸ್ಟರ್ಬ್ ಮಾಡದೆ ಸಾವಯವ ಕೃಷಿ ಮಾಡ್ತಾ ಇರೋದ್ರಿಂದ ಈ ನಿಂಬೆಹಣ್ಣು ನೋಡಿ ಎಷ್ಟಿದೆ ಅಂತ. ಎಲೆನೇ ಇಲ್ಲ, ಬರೀ ನಿಂಬೆಹಣ್ಣೇ ಇದೆ. ಇದು ಬಾಲಾಜಿ ತಳಿ. ಆ ಗಿಡದ ಸುತ್ತಲೂ ಕಳೆ ಫುಲ್ ಇದೆ, ಫುಲ್ಲು ನಿಂಬೆಹಣ್ಣು ಇದೆ. ಬರೀ ಈ ಗಿಡ ಮಾತ್ರ ಅಲ್ಲ, ನೋಡಿ ಇಲ್ಲೆಲ್ಲ ನಿಂಬೆಹಣ್ಣು ನೋಡಿ ಫುಲ್ ಇದೆ. ಬರೀ ಈ ಗಿಡ ಮಾತ್ರ ಅಲ್ಲ, ನೋಡಿ ಮುಂದೆ ಅಲ್ಲೊಂದು ಗಿಡ ಇದೆ, ನೋಡಿ ಅಲ್ಲಿಗೂ ಹೋಗ್ತೀನಿ. ನಾನು ರೈತರಲ್ಲಿ ಒಂದು ಮನವಿ ಏನು ಮಾಡ್ಕೊತೀನಿ ಅಂದರೆ, ಸುಮ್ಮನೆ ಭೂಮಿನ ಉಳುಮೆ ಮಾಡಿಸಿ ಆಮೇಲೆ ರಾಸಾಯನಿಕ ಗೊಬ್ಬರ ಹಾಕಿ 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 ಸುಮ್ಮನೆ ಲಾಸ್ ಮಾಡ್ಕೊಳೋ ಬದಲು ಈ ರೀತಿ ನಾವು ಸಾವಯವ ಕೃಷಿಗೆ ಹೋದರೆ ನಮಗೆ ಖರ್ಚುಗಳು ತುಂಬ ಕಮ್ಮಿ ಇರುತ್ತೆ. ಏನು ಖರ್ಚೇ ಇಲ್ಲ. ಫಸ್ಟ್ ಆಫ್ ಆಲ್ ಜೀವಾಮೃತ ಕೊಡ್ತೀವಿ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಇದು ಮಾತ್ರ ಅಲ್ಲ, ನೋಡಿ ಅಲ್ಲಿ ಅಲ್ಲೊಂದು ನಿಂಬೆ ಹಣ್ಣು ನಿಂಬೆ ಗಿಡ ಇದೆ. ಆಮೇಲೆ ಮುಂದೆ ಒಂದು ಮಾವಿನ ಗಿಡ ಇದೆ, ಮಾವಿನ ಹಣ್ಣು ಸಣ್ಣ ಗಿಡ. ಇವೆಲ್ಲ ಯಾವ ಗೊಬ್ಬರನೂ ಹಾಕಲಿಲ್ಲ, ಯಾವ ಮೈಕ್ರೋ ನ್ಯೂಟ್ರಿಯೆಂಟ್ ಇಲ್ಲ, ಯಾವ ಎನ್ ಪಿ ಕೆನೂ ಕೊಡಲಿಲ್ಲ. ಬರೀ ಜೀವಾಮೃತ, ವೇಸ್ಟ್ ಡಿಕಂಪೋಸರು, ಅದಾದಮೇಲೆ ಗೋಕೃಪಾಮೃತ. ಇಲ್ಲೊಂದು ತೋತಾಪುರಿ ಮಾವಿನ ಹಣ್ಣು, ಮಾವಿನ ಗಿಡ ಇದು. ನೋಡಿ ಎಷ್ಟು ಕಾಯಿ ಬಿಟ್ಟಿದೆ ಅಂದರೆ ತುಂಬಾ ಬಿಟ್ಟಿದೆ. ಆಲ್ರೆಡಿ ಇದರಲ್ಲೊಂದು ಇಪ್ಪತ್ತು ಮೂವತ್ತು ಕಾಯಿ ಕಿತ್ತಿದ್ದೀವಿ, ಇನ್ನೂ ಬೇಕಾದಷ್ಟಿದೆ. ನಾವು ತೋಟನ ಬೆಳೆಸಬೇಕು ಅನ್ನೋ ಒಂದು ಇಚ್ಛೆ ಇದ್ದರೆ ಸಾಕು, ಎಕ್ಸ್ಟ್ರಾ ನಾವು ತುಂಬ ರಿಸ್ಕ್ ತಗೊಳೋದು ಬೇಕಾಗಿಲ್ಲ. ಮಾಡಬೇಕು ಅನ್ನೋ ಒಂದು ಪ್ರೀತಿ ಅದು ನಮ್ಮನ್ನ ಈ ಮಟ್ಟಕ್ಕೆ ತಗೊಂಡೋಗುತ್ತೆ.
ಅಂದರೆ ನನ್ನ ಬಾ ಬಾರ್ಡ್ರಿಂದ ಹೊರಗಡೆ ಒಂದು ಲೈನ್ ತೆಂಗು, ಮತ್ತು ಮೂವತ್ತಡಿ ಅಂತರದಲ್ಲಿ ಇನ್ನೊಂದು ತೆಂಗು ಒಂದು ಲೈನು, ಆ ಮಧ್ಯದಲ್ಲಿ ಫುಲ್ಲು ಹಣ್ಣು ಗಿಡಗಳು. ಇಡೀ ತೋಟ ಸುತ್ತ ಸುಮಾರು ಒಂದು ನೂರೈವತ್ತರಿಂದ ನೂರ ಎಂಬತ್ತು ಹಣ್ಣು ಗಿಡಗಳು ಕೂತಿದೆ ನೋಡಿ. ಇದು ಸೀತಾಫಲ, ಎಲ್ಲದರಲ್ಲೂ ತುಂಬಾ ಫಲ ಬರ್ತದೆ. ಇಲ್ಲೊಂದು ಬಾದಾಮು ಮಾವು, ಬಾದಾಮ್ ಎಲ್ಲ ಚಿಕ್ಕ ಚಿಕ್ಕ ಗಿಡಗಳು. ಅಂದರೆ ಒಂದು ನಾವು ಮನದಟ್ಟು ಮಾಡ್ಕೊಬೇಕು, ಬರೀ ನಾವು ಕೃಷಿ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನಾವು ತಳಿನೂ ಇಂಪಾರ್ಟೆಂಟು. ನಾವು ಗಿಡ ಸೆಲೆಕ್ಟ್ ಮಾಡ್ತೀವಲ್ವ, ಆ ತಳಿನೂ ತುಂಬ ಇಂಪಾರ್ಟೆಂಟು. ಇಲ್ಲಿ ಮುಂದೆ ಒಂದು ಬಟರ್ ಫ್ರೂಟ್ ಗಿಡ ಇದೆ ನೋಡಿ. ಸೀಬೆಕಾಯಿ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಬಟರ್ ಫ್ರೂಟು ಫುಲ್ಲು ಬಂದಿದೆ ಕಾಯಿ. ಸುಮಾರು ಒಂದು ಮೂರು ವರ್ಷದ ಗಿಡ ಇದು. ಇದು ದಾಳಿಂಬೆ ಫುಲ್ಲು ಹೂವು ಬಂದಿದೆ ನೋಡಿ. ನಮ್ಮ ಗೋಮಾತೆಯರು ಆರಾಮಾಗಿ ಜಮೀನಲ್ಲಿ ಅವರು ಸ್ವಚ್ಛಂದವಾಗಿ ಮೇಯ್ಕೊಂಡು ಓಡಾಡ್ತಾ ಇದ್ದಾರೆ. ನನ್ನ ಭೂಮಿಯ ಫಲವತ್ತತೆಗೆ ಮುಖ್ಯ ಇವರೇ ಕಾರಣ, ಮಲೆನಾಡು ಗಿಡ್ಡ. ನೋಡಿ, ತೆಂಗು ಅಷ್ಟೇ ತುಂಬಾ ಹೊಂಬಾಳೆ ಬಂದಿದೆ, ಎಲ್ಲ ಗಿಡಗಳಲ್ಲೂ ಹೊಂಬಾಳೆ ಬಂದಿದೆ ತೆಂಗು. ಈ ಮುಂದೆ ಈ ನೇರಳೆ ಮರದಲ್ಲಿ ಪ್ರತಿದಿನವೂ ಒಂದು ಗೂಬೆ ಕೂತಿರುತ್ತೆ. ಅದು ಗೂಬೆ ಕೆಲವರು ಶುಭ ಸೂಚನೆ ಅಂತ ಹೇಳ್ತಾರೆ, ಕೆಲವರು ಅಶುಭ ಅಂತಾರೆ. ಬಟ್ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಬನ್ನಿ ನೋಡೋಣ ಇದೆಯಾ ಅಂತ. ಸುಮಾರು ನಾಲ್ಕು ತಿಂಗಳಿಂದ ಇಲ್ಲೇ ಇದೆ ಅದು. ಇಲ್ಲಿದೆ, ನಾಲ್ಕು ತಿಂಗಳಿಂದನೂ ಆ ಮರದಲ್ಲೇ ಇರುತ್ತೆ ನೋಡಿ. ಇದು ಯಾವ ತಳಿ ಅಂತ ಗೊತ್ತಿಲ್ಲ. ಒಂದು ಕಡೆ ಒಂದು ಮರದ ಕೆಳಗೆ ಇದು ಇದು ಒಂದು ಸಣ್ಣ ಸಸಿನ ತೊಗೊಂಬಂದು ನೆಟ್ಟಿದ್ದು ನಾವು. ಮರದ ಕೆಳಗೆ ಅದಕ್ಕೆ ಸಸಿ ಬೆಳೆದಿತ್ತು, ಅದನ್ನು ತೆಗೆದು ನೆಟ್ಟಿದ್ದು. ಮೂರುವರೆ ವರ್ಷಕ್ಕೆ ಇದರಲ್ಲೂ ಫಲ ಬಂದಿದೆ. ತಳಿ ಯಾವುದಂತ ಗೊತ್ತಿಲ್ಲ, ನೋಡೋಣ. ಟೇಸ್ಟ್ ನೋಡಿದ ಮೇಲೆ ನೋಡ್ತೀನಿ.
ನೋಡಿ, ಇಲ್ಲಿ ಬರಿದ್ದಾರೆ ನಮ್ಮ ಗೋಮಾತೆಯರು. ಇದು ನಮ್ಮ ನಂಜನಗೂಡು ರಸಬಾಳೆ. ಇದು ಕೆಲವರು ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ನಮ್ಮ ಲೋಕಲಲ್ಲಿ ಒಂದು ಹಣ್ಣಿಗೆ ಇದಕ್ಕೆ ಹತ್ತು ರೂಪಾಯಿ ತಗೊತಾರೆ ನಂಜನಗೂಡು ರಸಬಾಳೆ. ನಮ್ಮ ಸ್ಥಳೀಯದು ನಂಜ ಮೈಸೂರಲ್ಲಿ ನಂಜನಗೂಡು ರಸಬಾಳೆ ಫೇಮಸ್ಸು. ಒಂದು ಹಣ್ಣಿಗೆ ಹತ್ತು ರೂಪಾಯಿ ನಮ್ಮ ಲೋಕಲಲ್ಲೇ. ಇನ್ನು ಹೊರಗಡೆ ಹೇಗಿರುತ್ತೆ ಗೊತ್ತಿಲ್ಲ, ಬೇರೆ ಕಡೆಗೆ ಇದ್ರ ತಳಿ ಜಾಸ್ತಿ ಇಲ್ಲ, ಸುಮಾರು ಅದೊಂದೇ ಅಲ್ಲ ಜಾಸ್ತಿ ಬಂದಿದೆ. ಒಂದು ಇಪ್ಪತ್ತು ಗಿಡದಲ್ಲಿ ಬಂದಿದೆ ನೋಡಿ. ಅಲ್ಲೊಂದು ಇದು ನಂಜನಗೂಡು ರಸಬಾಳೆ. ಇದು ಹೇಗಿರುತ್ತೆ ಅಂದರೆ ಸಿಪ್ಪೆ ತೆಳ್ಳಗಿರುತ್ತೆ, ಬಾಯಲ್ಲಿ ಹಣ್ಣು ಮಾಡಿದ್ರೆ ಹಾಗೆ ಕರ್ಗೋಗುತ್ತೆ. ಅಂದರೆ ಒಂಥರ ತುಂಬ ಸಿಹಿ ಇರುತ್ತೆ, ಹಾಗೆ ಕರ್ಗೋಗುತ್ತೆ. ಇದು ಬೇರೆ ಹಣ್ಣುಗಳ ಥರ ನಾವು ಅಗಿಬೇಕು ಅನ್ನೋ ಇದಿರೋದಿಲ್ಲ. ಆಮೇಲೆ ಈ ಈ ಹಲಸಿನ ಗಿಡ ಬಂದು ಸಿದ್ದು ಹಲಸು. ಇದನ್ನು ಹಾಕಿ ನಾನು ಈಗ ಎರಡು ಮುಕ್ಕಾಲರಿಂದ ಮೂರು ವರ್ಷ ಆಗಿದೆ. ನೋಡೋಣ, ಬರೋ ವರ್ಷಕ್ಕೆ ಇದರಲ್ಲಿ ಹಣ್ಣು ಬರ್ಬೋದು. ಸಿದ್ದು ಹಲಸು ಯಾವ ರೀತಿ ನಾವು ಅದನ್ನು ನೋಡಬೇಕಂದ್ರೆ ಇದರದ್ದು ಎಲೆಗಳೆಲ್ಲನೂ ಈ ರೀತಿ ಬೆಂಡಾಗಿರುತ್ತಂತೆ. ಕಿವಿ ಈ ರೀತಿ ಸೈಡಲ್ಲೆಲ್ಲ ಬೆಂಡಾಗಿರುತ್ತೆ, ಎಲೆಗಳು ಸುರುಳಿ ಥರ ಸುತ್ತಕೊಂಡಿರುತ್ತೆ. ಇದು ಸಿದ್ದು ಹಲಸು ವಿಶೇಷ. ಗಿಡ ಹೆಲ್ತಿಯಾಗಿದೆ, ನೋಡೋಣ. ಆಮೇಲೆ ಇದು ಬಂದು ಚಂದ್ರ ಬಾಳೆ. ಇವೆಲ್ಲನೂ ನಾನು ನನ್ನ ತೋಟದ ಸುತ್ತು ಹಾಕಿರೋದು. ಸುತ್ತು ಎರಡು ಲೈನ್ ತೆಂಗು ನೋಡಿ, ಇಲ್ಲೊಂದು ಲೈನ್ ತೆಂಗು, ಆ ಸೈಡ್ಗೆ ಒಂದು ಲೈನ್ ತೆಂಗು ತೆಂಗಿದೆ, ಆ ಸೆಂಟ್ರಲ್ಲಿ ಹಣ್ಣು ಗಿಡಗಳು. ಆಮೇಲೆ ಇಲ್ಲೊಂದು ನೀಲಮ್ಮು, ನೀಲಮ್ ಹಣ್ಣು ಇದು ನೋಡಿ. ಮಾವಿನ ಹಣ್ಣು ಹೇಗೆ ಬಿಟ್ಟಿದೆ ಅಂದರೆ ತುಂಬಾ ಬಿಟ್ಟಿದೆ ನೋಡಿ. ಇಲ್ಲೊಂದು ನಿಂಬೆ ಗಿಡ ಇದೆ, ಇದು ಕಾಗಜಿ ನಿಂಬೆ. ಹೇಗಿದೆ ನೋಡಿ, ಎಲೆ ಎಷ್ಟಿದೆಯೋ ನಿಂಬೆಹಣ್ಣು ಅಷ್ಟೇ ಇದೆ. ಸಣ್ಣ ಗಿಡ ಆಗಿದ್ದಾಗ ಇದಕ್ಕೂ ಹುಳ ಹೊಡೆಯೋದು, ರೋಗ ಬರೋದು, ಬಟ್ ನಾನೇನು ಮಾಡಲಿಲ್ಲ. ಗಿಡಕ್ಕೆ ಅದರದೇ ಆದ ರೆಸಿಸ್ಟೆಂಟ್ ಪವರ್ ಬರಲಿ ಅಂದ್ಬಿಟ್ಟು ಹಾಗೆ ಬಿಟ್ಬಿಟ್ಟಿದೆ. ಈಗ ಎರಡೂ ಮುಕ್ಕಾಲು ವರ್ಷ ಆಗಿದೆ ಇದು. ತುಂಬ ಕಾಯಿ ಬರ್ತದೆ. ಇದೊಂದು ಮಲೇಷಿಯನ್ ಹಲಸು ನೋಡೋಣ, ನೆಕ್ಸ್ಟ್ ಇಯರಿಂದ ಇದರಲ್ಲಿ ಫಲ ಕಚ್ಬೋದು. ಮಾವಿನ ಮರಗಳಲ್ಲಂತೂ ತುಂಬಾ ಎಲ್ಲದರಲ್ಲೂ ಫಲ ಬಂದಿದೆ. ಸುಮಾರೊಂದು ನನ್ನ ತೋಟದಲ್ಲಿ ಸುಮಾರೊಂದು ಹನ್ನೆರಡು ಮಾವಿನ ತಳಿ ಹಾಕಿದ್ದೀನಿ. ಹನ್ನೆರಡು ಮರ ಇದೆ, ಎಲ್ಲ ಬೇರೆ ಬೇರೆ. ತೋತಾಪುರಿ, ನೀಲಮ್ಮು, ದಸೇರಿ, ಮಲಗೋಬ, ಆಲ್ಫೋನ್ಸ, ಬಾದಾಮು, ಈ ರೀತಿ ಎಲ್ಲ ವೆರೈಟಿ ಹಾಕಿದ್ದೀನಿ ನೋಡಿ. ಎಲ್ಲದರಲ್ಲೂ ಒಳ್ಳೆ ಫಲ ಬಂದಿದೆ. ಇಲ್ಲಿ ಇದರಲ್ಲೂ ಸುಮಾರಿದೆ ಒಳಗಡೆಲ್ಲ ಕಾಯಿಗಳು. ಕಳೆ ಮಾತ್ರ ತುಂಬಾ ಇದೆ ನನ್ನ ತೋಟದಲ್ಲಿ, Zero cultivation. But ನನಗೇನೆಂದರೆ ಒಂದು ಖುಷಿ, ಗಿಡಗಳೆಲ್ಲ ಹೆಲ್ತಿಯಾಗಿದೆ ನೋಡಿ. ಇಲ್ಲಿ ಗಿಡಗಳು ಆರೋಗ್ಯವಾಗಿದ್ದಾಗ ನಾವು ಅದಕ್ಕೆ ಏನು ಡಿಸ್ಟರ್ಬ್ ಮಾಡೋದು ಬೇಡ ಅನ್ನೋ ಒಂದು ಮನೋಭಾವ ನಂದು. ಎಲ್ಲನೂ ಚೆನ್ನಾಗಿದೆ ನೋಡಿ. ಕೆಳಗಡೆಯಲ್ಲಿ ಒಂದು ಎರಡು ಮಾವಿನಕಾಯಿ ಬಿದ್ದಿದೆ, ಹಣ್ಣಾಗಿಬಿಟ್ಟಿದೆ, ಅದಾಗ ಅದೇ ಬಿದ್ದಿರೋದು.
ಯಾವುದು ಈ ಮರದ್ದೇ. ಅಂದರೆ ಸಂಪೂರ್ಣ ನನ್ನ ತೋಟ ಒಂಥರ ಕಾಡು ಇರುತ್ತಿದೆ. ಕಾಡಂದರೆ ಹೈ ಡೆನ್ಸಿಟಿ ಫುಲ್ಲು, ಮುಂದೆ ಒಂದಿನ ಫಲನೇ ಬರೋದಿಲ್ಲ ಅಂತಲ್ಲ, ಅದಕ್ಕೆ ಗ್ಯಾಪ್ಲೆಲ್ಲ ಮೇಂಟೈನ್ ಮಾಡಿದ್ದೀನಿ. ಒಂದೊಂದು ಗಿಡಕ್ಕೂ ಎಷ್ಟೆಷ್ಟು ಅಂತರ ಇರಬೇಕಲ್ಲ, ಗ್ಯಾಪ್ ಮೇಂಟೈನ್ ಮಾಡಿದ್ದೀನಿ. ಒಂದು ಗಿಡದಿಂದ ಒಂದು ಗಿಡಕ್ಕೆ ಯಾವುದಕ್ಕೂ ತೊಂದರೆ ಆಗಬಾರ್ದು, ಈ ರೀತಿ ಎಲ್ಲ ಮೇಂಟೈನ್ ಮಾಡಿದ್ದೀನಿ. ನೋಡಿ ಒಳಗಡೆಲ್ಲ ಅಡಿಕೆ ಅಲ್ಲ, ಹೊಂಬಾಳೆ ತುಂಬ ಚೆನ್ನಾಗಿ ಬಂದಿದೆ ಎಲ್ಲದರಲ್ಲೂ. ಸುಮಾರು ಒಂದು ಸಿಕ್ಸ್ಟಿ ಪರ್ಸೆಂಟ್ ಹೊಂಬಾಳೆ ಬಂದಿದೆ ಅಡಿಕೆಯಲ್ಲಿ. ನೋಡಿ ಇದು ಮೂಸ್ ಇದು ಕಿತ್ಲೆ ಕಿತ್ಲೆ ಹಣ್ಣು ಗಿಡ. ಈ ವರ್ಷದಿಂದ ಇದು ಮೂರು ವರ್ಷ ಆಗಿತ್ತು ಹಾಕಿ, ಈ ವರ್ಷ ತುಂಬಾ ಕಾಯಿ ಬಂದಿದೆ, ಫುಲ್ಲು ಕಾಯಿ ಇದೆ. ಇದು ಚಂದ್ರಬಾಳೆ, ಇದೆಲ್ಲ ನಮ್ಮನೆ ಅಳತೆಗೆ ಹಾಕ್ಕೊಂಡಿರೋದು ಚಂದ್ರಬಾಳೆ. ಫುಲ್ ರೆಡ್ ಕಲರ್ ಇರುತ್ತೆ ಇದು. ಎಲ್ಲ ಬಾಳೆನೂ ಒಂದು ವರ್ಷಕ್ಕೆ ಬಂದರೆ ಇದು ಒಂದು ಒಂದು ಕಾಲರಿಂದ ಒಂದೂವರೆ ವರ್ಷ ಆಗುತ್ತೆ ಇದು ಬರಬೇಕಾದ್ರೆ. ಇದು ಮೂಸಂಬಿ ನೋಡಿ ಎಷ್ಟು ಕಾಯಿ ಇದೆ ನೋಡಿ ಇಲ್ಲಿ. ಎಲೆ ಎಷ್ಟಿದೆಯೋ ಕಾಯಿನೂ ಅಷ್ಟೇ ಇದೆ. ಸಂಪೂರ್ಣ ಸ ಅಂದರೆ ನಾವು ಹೇಳ ಇದರಲ್ಲಿ ತೋಟನ ನ್ಯಾಚುರಲಾಗಿ ಬಿಟ್ಟರೆ, ಅಂದರೆ ನ್ಯಾಚುರಲ್, ಈಗ ಈಗ ಸಾವಯವ ಕೃಷಿ ನಮ್ಮದು. ನೆಕ್ಸ್ಟ್ ಇದನ್ನು ನ್ಯಾಚುರಲ್ ಫಾರ್ಮಿಂಗ್ಗೆ ಕನ್ವರ್ಟ್ ಮಾಡ್ತೀನಿ. ಉಳುಮೆ ಇಲ್ಲ, ಹೊರಗಡೆ ಏನೋ ತಂದಾಕಬಾರ್ದು, ಈ ಈ ಮನೋಭಾವದಲ್ಲಿ ಇದನ್ನು ಬೆಳೆಸ್ತಾ ಇರೋದು. ನೋಡಿ ಸ್ಪ್ರಿ ಸ್ಪ್ರಿಂಕ್ಲರಲ್ಲಿ ನೀರು ಆನ್ ಮಾಡಿದ್ದೀನಿ. ಇಷ್ಟು ಕಳೆ ಬರೋದಕ್ಕೆ ಮುಖ್ಯ ಕಾರಣ ಈ ನೀರು. ಈ ಸ್ಪ್ರಿಂಕ್ಲರ್ಲಿ ನೀರು ಈ ರೀತಿ ಬರ್ತಾ ಇತ್ತಂದರೆ ತುಂಬಾ ಕಳೆ ಬರುತ್ತೆ. ನನಗೆ ಕಳೆ ಬರ್ತಾ ಇರೋದು ನನ್ನ ನನಗೆಲ್ಲ ಖುಷಿ. ಏನಕ್ಕಂದರೆ ನನ್ನ ತೋಟ ತಂಪಾಗಿದೆ, ಆರಾಮಾಗಿದೆ. ನೋಡಿ ಇವರು ನಮ್ಮ ಗೋಡ ನಮ್ಮ ಮೇಡಮ್ ಅವರು, ನಮ್ಮ ತೋಟದ ಮೇಡಮ್ ಅವರು. ಇಷ್ಟೆಲ್ಲ ಕಳೆ ಇರೋ ತೋಟದಲ್ಲಿ ಹೆಂಗಪ್ಪ ಓಡಾಡೋದು ಅಂದರೆ ನೋಡಿ ನಾನು ಈ ರೀತಿ ಓಡಾಡ್ತಾ ಇರ್ತೀನಿ. ಗಂಬೂಟ್ ಹಾಕ್ಕೊಂಡು ಏನು ತೊಂದರೆ ಇಲ್ಲ, ಆರಾಮಾಗಿ ಓಡ ಓಡಾಡ್ಬೋದು. ಈಗ ಇನ್ನೊಂದು ವಾರ ಬಿಟ್ಕೊಂಡು ಈ ಕಳೆ ಎಲ್ಲ ಹೊಡಿತೀನಿ. ಯಾಕಂದರೆ ಬೇಸಿಗೆ ಇರೋದ್ರಿಂದ ನಾನು ಇದನ್ನು ತೆಗೆದಿರಲಿಲ್ಲ. ಇನ್ನೇನು ಮಳೆಗಾಲ ಪ್ರಾರಂಭ ಆಗುತ್ತೆ. ಈಗ ಇನ್ನೊಂದು ನೆಕ್ಸ್ಟ್ ವೀಕ್ ಸ್ಟಾರ್ಟ್ ಮಾಡ್ತೀನಿ. ಫುಲ್ಲು ಬ್ರಷ್ ಕಟ್ಟರೆಲ್ಲ ಹುಲ್ಲು ಹೊಡೆದು ಮತ್ತು ತೋಟ ಶುದ್ಧವಾಗಿರುತ್ತೆ. ಶುದ್ಧ ಅಂದರೆ ಉಳುಮೆ ಇಲ್ಲ, ಬರೀ ಹುಲ್ಲು ಮಾತ್ರ ಹೊಡೆಯೋದು. ಇದಕ್ಕೆಲ್ಲನೂ ಯಾವ ಗೊಬ್ಬರ ಹಾಕ್ತೀರಾ ಏನು ಅಂತ ಸುಮಾರು ಜನ ಕೇಳ್ತಾರೆ. ನಾನು ನೋಡಿ ನಾನು ಹಾಕ್ತಾ ಇರೋ ಗೊಬ್ಬರ ಅಂದರೆ ಜೀವಾಮೃತ. ನೋಡಿ ಈ ಡಮ್ಮಲ್ಲಿದೆ ಜೀವಾಮೃತ. ಪ್ರತಿ ಹತ್ತು ದಿನಕ್ಕೊಮ್ಮೆ ಜೀವಾಮೃತ ಕೊಡೋದು.
ಆಮೇಲೆ ಈ ಶೆಡ್ಡಲ್ಲಿ ಒಂದು ಐದು ಡ್ರಮ್ಮಲ್ಲಿ W D C waste decomposer ಇದೆ. ಜೀವಾಮೃತ ಬಿಟ್ಟರೆ ವೇಸ್ಟ್ ಡಿಕಂಪೋಸರ್. ಅಂದರೆ ಹೇಗೆ ಮಾಡ್ತೀನಿ ಅಂದರೆ, ಒಂದು ಡ್ರಮ್ಮು ಜೀವಾಮೃತ ಬಿಟ್ಟರೆ ಅದೇ ವಾಲ್ವಲ್ಲೇ ಮತ್ತೆ ಇನ್ನೊಂದು ಡ್ರಮ್ಮು ವೇಸ್ಟ್ ಡಿಕಂಪೋಸರ್ ಕೊಡ್ತೀನಿ ಈ ರೀತಿ. ಇವುಗಳಿಗೆಲ್ಲನೂ ಏನು ಖರ್ಚಾಗುತ್ತೆ ಅಂದರೆ ಒಂದು ಎರಡು ಕೆ ಜಿ, ಒಂದು ಡ್ರಮ್ಗೆ ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿ ಬೆಲ್ಲ ಅಷ್ಟೇ ಖರ್ಚು ಮಾಡ್ತಾ ಇರೋದು. ಮಿಕ್ಕಿದೆಲ್ಲ ಕಲ್ಚರು ನಮ್ಮದು ಹಳೇದೇ ಉಳಿದಿರುತ್ತೆ ಕಲ್ಚರು. ನೋಡಿ, ನಮ್ಮ ಶೆಡ್ಗೆ ನೆರಳಿರಲಿ ಅಂದ್ಬಿಟ್ಟು ಒಂದು ಹಲಸಿನ ಮರ ಹಾಕಿದ್ದೆ. ಅದು ಮೊನ್ನೆ ಗಾಳಿ ಬಂದು ಒಂದು ಕೊಂಬೆ ಬಿದ್ದೋಗಿದೆ. ಅದು ಇವತ್ತು ಕಟ್ ಮಾಡ್ತೀನಿ. ನಾನು ಇರಲಿಲ್ಲ, ಹೊರಗಡೆ ಹೋಗಿರೋದ್ರಿಂದ ಇರಲಿಲ್ಲ. ನೋಡಿ, ನೆರಳಿಗಂತ ಹಾಕಿರೋ ಮರದಲ್ಲಿ ಎಷ್ಟು ಕಾಯಿ ಬಂದಿದೆ. ಇಷ್ಟೇ ಅಲ್ಲ, ಮೇಲೇನೂ ಇದೆ. ಅಲ್ಲಿ ಶೀಟ್ ಮೇಲೆ ಒಂದು ಮೂರು ಕಾಯಿ ಇದೆ ಶೀಟ್ ಮೇಲೆ. ಇದು ನೆರಳಿಗಂತ ಹಾಕಿರೋ ಗಿಡ, ನೆರಳಿಗೆ ನೆರಳು ಆಯಿತು, ಹಣ್ಣುಗಣ್ಣು ಆಗಿದೆ. ಆಮೇಲೆ ಇದು ಈ ಸೈಡ್ಗೆ, ಇನ್ನೊಂದು ಸೈಡ್ಗೆ, ಯಾಕಂದರೆ ಒಂದೇ ಮರದಲ್ಲಿ ನೆರಳು ಸಿಗೋದಿಲ್ಲ ಅಂದ್ಬಿಟ್ಟು ಈ ಕಡೆಗೆ ಒಂದು ನೇರಳೆ ಮರ ಹಾಕಿದ್ದೀನಿ, ಶೆಡ್ಗೆ ನೆರಳಿರಲಿ ಅಂತ. ಈ ನೇರಳೆ ಮರದಲ್ಲೂ ಫುಲ್ಲು ಕಾಯಿ ಬಂದು ಹಣ್ಣು ಬರ್ತಾಯಿದೆ ಈಗ. ಇನ್ನೇನು ನೆಕ್ಸ್ಟು ನೇರಳೆ ಸೀಸನ್ನು. ಇಲ್ಲೆಲ್ಲ ನೋಡ್ಬೋದು, ತುಂಬ ಕಾಯಿ ಬಂದಿದೆ. ಹೋದ ವರ್ಷನೂ ತುಂಬ ಹಣ್ಣು ಬಂದಿದೆ ಇದರಲ್ಲಿ. ನೋಡಿ, ಮರ ಇರೋದ್ರಿಂದ ನಮ್ಮ ಶೆಡ್ ಎಷ್ಟು ನೀಟಾಗಿದೆ ಅಂದರೆ ಫುಲ್ ಕೂಲಾಗಿದೆ. ಆ ಕಡೆ ಒಂದು ಹಲಸಿನ ಮರ ಇದೆ, ಈ ಕಡೆ ಒಂದು ನೇರಳೆ ಮರ ಇದೆ, ಮುಂದ್ಗಡೆ ಒಂದು ಮಾವಿನ ಮರ ಇದೆ. ಈ ಶೆಡ್ಗೆ ಮೂರು ಕಡೆಯಿಂದನೂ ಕವರು. ಬಟ್ ಈ ಮಾವಿನ ಮರ ಇನ್ನೂ ದೊಡ್ಡದಾಗಲಿಲ್ಲ. ಇದು ದೊಡ್ಡದಾದ ಮೇಲೆ ಇದ್ರದ್ದು ನೆರಳು ಬರುತ್ತೆ. ಇದರಲ್ಲೂ ಆಲ್ರೆಡಿ ಕಾಯಿ ಬಂದಿದೆ. ನೋಡಿ, ಮುಂದ್ಗಡೆಯಿಂದ ಈ ಮಾವಿನ ಮರದ ನೆರಳು, ಹಿಂದ್ಗಡೆಯಿಂದ ಹಲಸಿನ ಮರ, ಸೈಡಿಂದ ನೇರಳೆ ಮರ.